ಸರ್ ಆತ್ಮೀಯ ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡತಕ್ಕಂಥ ನನ್ನ ವೀಕ್ಷಣೆದಾರರಿಗೆ ನನ್ನ ಒಂದು ವಿನಂತಿ ಇದೇ ಹತ್ತೊಂಬತ್ ನೂರ ಎಂಬತ್ತು ತೊಂಬತ್ತರ ದಶಕದಲ್ಲಿ ನಾವು ಮುಂಜಾನೆ ಸಮಯದಲ್ಲಿ ಸ್ಕೂಲಿಗೆ ಹೋಗತಕ್ಕಂತ ಸಂದರ್ಭದಲ್ಲಿ ಒಂದು ವೇಷವನ್ನು ಧರಿಸಿಕೊಂಡು ಬೀದಿ ಬೀದಿಯಲ್ಲಿ ಶಂಕವನ್ನು ಊದುತ್ತಾ ಬರ್ತಾ ಇದ್ದರು ಅವರು ಬೇರೆ ಯಾರೆಲ್ಲ ಸುಡುಗಾಳು ಸಿದ್ದರಂತೆ ಆ ಸುಡುಗಾಡು ಸಿದ್ದರು ತಮ್ಮ ಕೈ ಚಳಕದಿಂದ ಹಲವಾರು ಮಾತು ಮಂತ್ರಗಳನ್ನು ಮಾಡಿ ನೋಡ್ತಕ್ಕಂಥ ಪ್ರೇಕ್ಷಕರನ್ನು ಮೂಕ ವಿಸ್ಮಯರನ್ನಾಗಿ ಮಾಡ್ತಾ ಇದ್ದರು ಅದರಂತೆ ನಮ್ಮ ಬಳ್ಳಾರಿ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹೊಸಕೇರಿಯವರು ಆದಂಥ ಯುರುಪಾ ಮಾಡಿದಂಥ ಹಲವಾರು ಒಂದು ಕಲೆಯನ್ನು ನಾನು ನಿಮ್ಮ ಮುಂದೆ ಬಿತ್ತರಪಡಿಸ್ತಾ ಇದ್ದೇನೆ ತಾವೆಲ್ಲರೂ ಈ ಒಂದು ಸುಡುಗಾಡ ಸಿದ್ದರು ಆದಂತಹ ವಿರಪಾ ಒಂದು ಕೈ ಚಳಕವನ್ನು ನೋಡಿ ತಾವು ಖುಷಿ ಪಟ್ಟು ನನ್ನ ಚಲನನ್ನು ತಾವು ಸಬ್ಸ್ಕ್ರೈಬ್ ಮಾಡಿ ಮೆಚ್ಚುಗೆ ವ್ಯಕ್ತಪಡಿಸಬೇಕಿದ್ದು ನಾನು ಮತ್ತೊಮ್ಮೆ ನಿಮಗೆ ಕೈ ಮುದು ಬೇಡಿಕೊಡ್ತೇನೆ ನನ್ನ ಹೆಸರು ಶಂಕರ್ ಎನ್ ಜಕ್ಕಮ್ನವರು ಮೋಜು ಮಾಡ್ತಿದ್ದ ಕೊಂಡಾಡ್ತಿದ್ದ ಅರೆ ಶಿವ ಶಿವನಂದರೆ ಶಿವನೇನು ಬೇರಿಲ್ಲ ತಾನೇನು ದೂರಿಲ್ಲ ಜಗಬಟ್ಟು ದೇವರಲ್ಲಿ ಸರ ಶಿವನ ಅದಾನಂದ್ರೆ ಅದಾನೇ ಇಲ್ಲಂದ್ರೆ ಇಲ್ಲ ಮನ್ಸಿನಂತೆ ಮಹಾದೇವ ಮತ್ತೆ ಜೋಳಿಗೆಲ್ಲೀಜ ಸಿಕ್ಕಿ ಸರ್ ಇದಕ್ಕೆ ಎಗರಾಕ್ರೆ ಓಡಾಕ ಕಾಲಿಲ್ಲ ಈ ಮಾಯಾ ಮಾಡ್ತಿ ಜಲಾತಿನ ಶ್ರೀ ಹರೇ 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 ಲ ಬಸವಣ್ಣ ದೇವರು ಹರಿರಾಮವೇ ಅಮೃತ ಫಲ ರುಚಿಕಾರವಾದ ಪರಮ ಭಕ್ತರಿಗೆ ನಾಗಬಲ್ಲದು ಕಡಿ ಕಡಿಮೂರ್ಖನು ಅರಸನಾಗಬಲ್ಲನು ಅಂದಿಗೆ ಗಜಾಂದ ರಾಣಿ ಆಗಬಲ್ರಿ ಸರ असरीगंगी चलो बिशरी कोड़ चलो मत के बसवण्ण ने चलते स्वामी बसवेश्वर गुरुदेव पंपापति झ महुदरी महायध मरिया कप्पे कप्पे राम कप्पे

ನಾದಪ್ರಿಯನು ಶಿವನಂಬುವರು ನಾದಪ್ರಿಯನು ಶಿವನಲ್ಲ ವೇದಿಯನು ಶಿವನಂಬುವರು ಪ್ರಿಯನು ಶಿವನಲ್ಲ ನಾದವನ್ನು ಗಳಿಸಿದ ರಾವಣನ ಆರ ಕೋಟಿ ಆಯುಷ್ಯ ಹೋಗಿತು ವೇದವನ್ನು ಓದಿದ ಬ್ರಹ್ಮನ ಶಿರ ಹೋಗಿತು ನಾದಪ್ರಿಯನೂ ಅಲ್ಲ ವೇದ ಅಲ್ಲ ನಮ್ಮ ಭಕ್ತ ಪ್ರಿಯನು ಕೂಡಲ ಸಂಗಮ ದೇವ ಅಂತ ಹೇಳಿ ಮತ್ತೆ ಒಂದು ಬೀಜ ಈ ಬೀಜ ಊರು ತಿನ್ನು ಕರು ಅಹ್ಪ ಹರೇ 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 ంగమనాథ ఈశ్వరలింగ శివన్ బందే సూర్యదేవ్ ధ్యాన మార్తా మల్ేశ్వర పుత్రమా శ్రీ గురు మల్లికార్జున శ్రీ మల్లయ్య బందా స్వామి ಸ್ವಾಮಿ ಈ ಮಲ್ಲಪ್ಪ ಪೂಜೆ ಮಾಡ್ಬೇಕಾದ್ರೆ ಶಿವಭಕ್ತನಾದ ಶಿವಲಿಂಗನೇ ಬಲ್ಲಂತೆ ಯಾಕಂದ್ರೆ ಲಿಂಗ ಪೂಜೆ ಮಾಡ್ಬೇಕಾದ್ರೆ ಏಕೋನಿಷ್ಠಿಂದ ನಮ್ಮ ಭಕ್ತಿಯಿಂದ ತನ್ನ ಆತ್ಮನ ಶಿವನ ಕಡೆಗೆ ಲಕ್ಷ್ಯ ಕೊಟ್ಟು ಅತ್ಯುತ್ತ ತೆರೆಗಲ ಬೇಡ ಚಿತ್ತಲಿಂಗನ ಪೂಜೆ ಶಿವಕರಿಸು ತನ್ನ ಆತ್ಮಕ್ಕೆ ಲಿಂಗರಿ ಅನ್ನೋ ಸಂಜ್ಞ ಅಂತ ಹೇಳಿದರೆ ಮಾರಿ ಲಿಂಗಪ್ಪ ನೀವು ಮಲ್ಲಮ್ಮ

ತನಗೆಲ್ಲದ ವಸ್ತು ಎಲ್ಲಿದ್ದರೇನಯ್ಯ ತನ್ನ ಮನಕ ಬಾರದ ಹೆಣ್ಣು ಮೆಚ್ಚಿ ಬಂದರೇನು ನಾಯಿಯ ಮನೆಯಲ್ಲಿ ಹಾಲುಡದರೇನು ಆವಿನ ಎಡೆಯಲ್ಲಿ ಹಣವಿದ್ದರೇನು ಹರಹರ ಶಿವ ನಮ್ಮ ದಿನಪೇಶ್ವರ ಅಂದ್ರೆ ತೆಂಗಿನ ಕ್ಯಾಪರಿ ಈ ಮಕ್ಕಳ ಬಿಟ್ಟರೆ ಬಿಡತೈತಿ ಇದು ಈ ಮಕ್ಕಳ ಬಿಟ್ರೆ ಬಿಡತೈತಿ ದಾರಿನ ನಿಮಾನ ತಂಗೆ ನಮ್ಮ ಸಾರ್ ಅವ್ರ ಭಕ್ತಿಗೆ ಭಾವನಕ್ಕೆ ಬೇರ್ ಸುತ್ತ ಹಾಕ್ತೀರಿ ಬೇರ್ ಕೆಳಗಿಡ್ತೀರಿ ದಾರ ನಿಲ್ಲಿಸ್ತೇರಿ ಅಲ್ಲಾಡ್ಸ್ತೀನಿ ಸ್ವಾಮಿ ಯಾರಿ ಗೊತ್ತಿಲ್ಲ ನಮ್ಮ ಇನ್ನುವಲ್ಲ ಸೀಟ್ ಸಾರ್ಗಳಿಗೆ ಒಂದು ನಮಸ್ಕಾರ ಕೊಡು ಅವ್ರಿಗೆ ಕೀರ್ತಿ ಆಪ್ತಿಗೆ ಅವ್ರು ಓದಲ್ಲಿ ಬಂದಲ್ಲಿ ಯವಾರ ಉದ್ವೇಗದಲ್ಲಿ ನಮಸ್ಕಾರ ಅವರು ಭಕ್ತಿ ಭಾವನದಲ್ಲಿ ಒಂದು ನಮಸ್ಕಾರ ಅವರು ಧ್ವನಿ ದೌಲತ್ವ ನಮಸ್ಕಾರ ಅವ್ರು ಹಿಡಿದಂತಹ ಕಾರ್ಯಗಳು ಜೈಕಾರ ಆಗಲಂತ ಒಂದು ನಮಸ್ಕಾರ ಕೊಡು ಚಕ್ ನಂಗೆ ಮತ್ತೆ ಮತ್ತೆ ಮಾಡ್ತೀವಿ ಮುಷ್ಯ ಮೇಲೆ ಮಾಡ್ತೀನಿ ಗುರುನಾಥ್ ಗುರುನಾಥ ಗುರುದಿಂದ ಮತ್ತೆ ಒಂದು ಹೇಳಿ మొత్తం మెట్లు శివ పంపాపతిసరిహి మత్ొందు మెట్లు శివ నమ్మ భువనేశ్వరి భగవంతన్ గ్యా మత్ొందు మెట్లు అంగోగి స్వామి Ah <laughs> ah <laughs> பவுன் நோட்டூக்காட் நாகம் சார் ஆய் சார் கேக்கி ஆய் முத மார்த்தி ஆய் ஒன்னொரு அரி கொடுத்து போய் தாயே தாய் ಇಷ್ಟು ಮಾಡ್ತೀನಿ ಸ್ವಾಮಿ ಇದ್ರಲ್ಲಿ ಏನೋ ದೋಷ ಬಂದ್ರೆ ಕ್ಷಮಿಸಬೇಕಂತ ನಾನ್ ಮುಕ್ತಾಯ ಮಾಡ್ತೀನಿ ಜೈ ಜೈ ಇಂದ ಕರ್ನಾಟಕ ಮಾತೆ ನಿಮ್ ಪರಿಚಯ ಹೇಳ್ರಿ ನಿಮ್ಮ ಪರಿಚಯ ನಿಮ್ಮ ಸ್ವಾಮಿ ನಂದು ಬಳ್ಳಾರಿ ಜಿಲ್ಲೆ ಅಗ್ರಿಬೊಮ್ಮನಳ್ಳಿ ತಾಲೂಕು ಹುಟ್ಟಗೂರು ಹೊಸಗೇರಿ ಗ್ರಾಮ ಈಗ ಬಂದ್ರೆ ನಾನು ಮುನ್ಸಿಬ್ಯಾಟಿಯಲ್ಲಿ ವಾಸಸ್ಥಳ ಮಾಡ್ತಾ ಇದ್ದೀನಿ ಯಾಕೆ ಇಲ್ಲಿ ಅವಾರ್ಡ್ ಆಗಿ ಇಲ್ಲಿ ಒಂದು ಕರ್ನಾಟಕದಲ್ಲಿ ಪ್ರಚಾರ ಆಗ್ಬೇಕಾದ್ರೆ ಹಳ್ಳಿಯಲ್ಲಿ ಆಗಲ್ಲ ಅಂತ ಅಂತಪೇಟೆಯಲ್ಲಿ ಆನಂದ್ ಸಿಂಗ್ ಸಾಹೇಬರು ಜಾಗ ಕೊಟ್ಟು ಮನೆ ಮಾಡಿಸಿದ್ದಾರೆ ಆಶ್ರಯ ಘೋಷಣೆಯಲ್ಲಿ ನಾವೊಂದು ಜೀವನ ಮಾಡ್ತೀವಿ ನಮ್ಮ ಮಕ್ಕಳ ಮರಿಗಳು ಉದ್ಯೋಗಕ್ಕೂ ದಾರಿ ಆಗುತ್ತೆ ಅದಕ್ಕಾಗಿ ಈ ವಶಪೇಟೆಯಲ್ಲಿ ವಾಸ ಮಾಡ್ತೀವಿ ಸುತ್ತ ಹಳ್ಳಿಗಳು ಕಾಯ್ಕೆ ಮಾಡ್ತೀನಿ ಮುಕ್ತಾಯ ನಮ್ಮ ಅವರ ಒಂದು ಕೈ ಚಳಕವನ್ನು ನೀವೆಲ್ಲರೂ ಕೇಳಿ ಸಂತೋಷಪಟ್ಟಂತೆ ತಿಳ್ಕೊಂಡಿದ್ದೇನೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಇನ್ನೊಂದು ಕಲೆಯನ್ನು ತಮ್ಮ ಮುಂದೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕುತ್ತೇನೆ ತಾವು ಮತ್ತೆ ವೀಕ್ಷಣೆ ಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ವೀಕ್ಷಣೆ ಮಾಡಬೇಕೆಂದು ಕೇಳಿಕೊಳ್ತೀನಿ ಸರ್ ನಮಸ್ಕಾರ